ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಂದಿಗಿರುವೆ ಎಂದೆಂದಿಗೂ ಸಂಚಿಕೆ ಆರು. ಒಂದು ವರುಷದ ಹಿಂದಿನ ಕತೆ. ಅಂದು ಜಗತ್ನ ಹುಟ್ಟುಹಬ್ಬ. ಲಕ್ಷ್ಮಿಯವರೊಂದಿಗೆ ದೇವಸ್ಥಾನಕ್ಕೆ ಹೋಗಿದ್ದ ಜಗತ್. ಲಕ್ಷ್ಮಿಯವರು ಜಗತ್ ಹೆಸರಿನಲ್ಲಿ ಪೂಜೆ ಮಾಡಿಸುತ್ತಿರಬೇಕಾದರೆ ಜಗತ್ಗೆ ಆಫೀಸಿನಿಂದ ಫೋನ್ ಬಂದಿತೆಂದು ಗುಡಿಯಿಂದ ಹೊರಬಂದ. ಅವನು ಫೋನ್ನಲ್ಲಿ ಮಾತಾಡುತ್ತಿರಬೇಕಾದರೆ ಒಬ್ಬಳು ಅಜ್ಜಿ ಪ್ರದಕ್ಷಿಣೆ ಹಾಕುತ್ತಿದ್ದವಳು ತಲೆ ತಿರುಗಿ ಬೀಳುವುದನ್ನು ಕಂಡ ಜಗತ್ ಅವರನ್ನು ಹಿಡಿಯಬೇಕು ಎಂದು ಮುಂದೆ ಬರುವಷ್ಟರಲ್ಲಿ ಯಾವುದೋ ಹುಡುಗಿ ಅವರನ್ನು ಹಿಡಿದು ಅವರು ಬೀಳುವುದನ್ನು ತಪ್ಪಿಸಿದ್ದಳು. ತನ್ನ ಬಳಿ ಇದ್ದ ನೀರಿನ ಬಾಟಲ್ನಿಂದ ಅವರಿಗೆ ನೀರು ಕುಡಿಸಿದಳು ಆ ಹುಡುಗಿ. ಸದ್ಯ ಅಜ್ಜಿಗೇನೂ ಆಗ್ಲಿಲ್ವಲ್ಲ ಎಂದು ನಿಟ್ಟುಸಿರು ಬಿಡುತ್ತಾ ನೋಡುತ್ತಿದ್ದವನು ಅಜ್ಜಿಯನ್ನು ರಕ್ಷಿಸಿದವರನ್ನು ನೋಡಿದನು. ಹಾಲಿನಂಥ ಮೈಬಣ್ಣ, ಬೆಕ್ಕಿನ ಕಣ್ಣುಗಳು, ಅವಳು ಹಾಕಿದ್ದ ಕೆಂಪು ಬಣ್ಣದ ಸೀರೆ ಅವಳ ಅಂದವನ್ನು ಇನ್ನೂ ಹೆಚ್ಚಿಸಿತ್ತು. ಮುದ್ದು ಮುಖದ ಸುಂದರಿಯಾಗಿದ್ದಳು. ಅವಳನ್ನು ನೋಡಿದ ತಕ್ಷಣ ಜಗವನ್ನೇ ಮರೆತ ಜಗತ್ ಕಣ್ಣು ಮಿಟುಕಿಸದೆ ಅವಳನ್ನೇ ನೋಡುತ್ತಿದ್ದವನನ್ನು ಬಂದು ಎಚ್ಚರಿಸಿದ್ದು, ಏನಾಯ್ತೋ, ಯಾಕೋ ಹೀಗೆ ನಿಂತಿದ್ದೀಯಾ ಎಂದು ಕೇಳಿದ ಲಕ್ಷ್ಮಿ. ಏನೂ ಇಲ್ಲ, ಯಾವುದೋ ಅಜ್ಜಿ ಬೀಳುತ್ತಿರುವುದನ್ನು ಆ ಹುಡುಗಿ ಕಾಪಾಡಿದಳು, ಅದನ್ನು ನೋಡುತ್ತಿದ್ದೆ. ಲೇಟ್ ಆಗ್ತಿದೆ ನನಗೆ, ಶಿವ್ ಫೋನ್ ಮಾಡಿದ್ದ, ಬಾ ಹೋಗೋಣ ಎಂದು ಲಕ್ಷ್ಮಿ ಅವರನ್ನು ಅಲ್ಲಿಂದ ಕರೆದುಕೊಂಡು ಹೋದ ಜಗತ್. ಜಗತ್ಗೆ ಅವನ ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ಅನಾಥಾಶ್ರಮದ ಮಕ್ಕಳೊಂದಿಗೆ ಆಚರಿಸುವ ಹವ್ಯಾಸವಿತ್ತು. ಅವನಿಗೆ ಬುದ್ಧಿ ಬಂದಾಗಿನಿಂದ ಅವನು ಆಶ್ರಮದಲ್ಲೇ ಅವನ ಹುಟ್ಟುಹಬ್ಬವನ್ನು ಆಚರಿಸಿರುವುದು. ಸುಮ್ಮನೆ ಕ್ಲಬ್, ರೆಸ್ಟೋರೆಂಟ್ ಎಂದು ಚೆನ್ನಾಗಿ ತಿಂದು ದುಡ್ಡು ವ್ಯಯ ಮಾಡುವ ಬದಲು ಅನಾಥ ಮಕ್ಕಳಿಗೆ ಏನಾದರೂ ಕೊಟ್ಟರೆ ಆ ಮಕ್ಕಳ ಮುಖದಲ್ಲಿ ಸ್ವಲ್ಪವಾದರೂ ನಗು ಕಾಣಬಹುದಲ್ಲ ಎಂದು ಅಂದುಕೊಂಡಿದ್ದ. ಆಗಾಗ ಆಶ್ರಮಕ್ಕೆ ಬಂದು ಮಕ್ಕಳ ಬಗ್ಗೆ ವಿಚಾರಿಸುತ್ತಿದ್ದ. ಅಷ್ಟೇ ಅಲ್ಲ, ಆ ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿ ಅವನೇ ಹೊತ್ತಿದ್ದ. ಅಂದು ಕೂಡ ಆಶ್ರಮಕ್ಕೆ ಹೊರಟ. ಮಕ್ಕಳಿಗೆ ಸಿಹಿ ತಿಂಡಿ, ಆಟಿಕೆಗಳು, ಬಟ್ಟೆಗಳು, ವಿದ್ಯಾಭ್ಯಾಸಕ್ಕೆ ಬೇಕಾಗಿರುವ ವಸ್ತು ಎಲ್ಲವನ್ನೂ ತೆಗೆದುಕೊಂಡು ಹೋದ. ಅಲ್ಲಿಯ ವ್ಯವಸ್ಥಾಪಕರು ಗಣೇಶ್ ಜಗತ್ಗೆ ಮೊದಲೇ ಪರಿಚಯದವರು. ಜಗತ್ನ ಹುಟ್ಟುಹಬ್ಬ, ಅವನಿಂದು ಆಶ್ರಮಕ್ಕೆ ಬಂದೇ ಬರುತ್ತಾನೆಂದು ಅವರಿಗೆ ತಿಳಿದಿತ್ತು. ಜಗತ್ಗಾಗಿ ಕಾಯುತ್ತಿದ್ದರು ಅವರು. ಜಗತ್ ಆಶ್ರಮದ ಒಳಗೆ ಬಂದು ಗಣೇಶ್ ಅವರ ಜೊತೆಗೆ ಮಾತಾಡುತ್ತಾ ಮಕ್ಕಳನ್ನು ಕಾಣಲು ಬಂದ. ಮಕ್ಕಳು ಆವಾಗಲೇ ಹಣ್ಣುಗಳನ್ನು ತಿನ್ನುತ್ತಿದ್ದರು. ಅವನಿಗಿಂತ ಮೊದಲೇ ಬೇರೊಬ್ಬರು ಬಂದು ಮಕ್ಕಳಿಗೆ ಹಣ್ಣುಗಳನ್ನು ಹಂಚುತ್ತಿದ್ದರು. ಜಗತ್ನನ್ನು ಕಂಡ ಮಕ್ಕಳು ಅವನ ಬಳಿ ಓಡೋಡಿ ಬಂದರು. ಮಕ್ಕಳಿಗೆ ಹಣ್ಣುಗಳನ್ನು ಹಂಚುತ್ತಿದ್ದವರನ್ನು ಕಂಡು ಜಗತ್ಗೆ ಒಂದು ಕ್ಷಣ ಖುಷಿಯಾಯಿತು, ಮತ್ತೆ ಗೊಂದಲವೂ ಆಯಿತು. ಕಾರಣ ಅಲ್ಲಿದ್ದದ್ದು ಬೇರೆ ಯಾರೂ ಅಲ್ಲ, ಅದೇ ದೇವಸ್ಥಾನದಲ್ಲಿ ಅಜ್ಜಿಯನ್ನು ಕಾಪಾಡಿದ ಹುಡುಗಿ. ಗಣೇಶ್ ಅವರ ಬಳಿ, ಯಾರದು ಎಂದು ಕೇಳಿದನು. ಅವರ ತಂದೆಯವರು ತೀರಿ ಹೋದ ದಿನವಿಂದು. ಅದಕ್ಕಾಗಿ ಮಕ್ಕಳಿಗೆ ಹಣ್ಣುಗಳನ್ನು ಕೊಡಲು ತಂದಿದ್ದರು. ಅದನ್ನ ಮಕ್ಕಳಿಗೆ ಕೊಡುತ್ತಿದ್ದಾರೆ ಎಂದರು ಗಣೇಶ್. ಹೋ, ಈಗಿನ ಕಾಲದಲ್ಲೂ ಈ ಥರ ಮನಸ್ಸಿರೋ ಹುಡುಗಿರು ಇರ್ತಾರಾ ಎಂದುಕೊಂಡನು ಜಗತ್ ಮನದಲ್ಲಿ. ಮಾತಾಡಬೇಕೆಂದುಕೊಂಡನು ಆ ಹುಡುಗಿಯ ಬಳಿ. ಆದರೆ ಹುಡುಗಿಯರ ಬಳಿ ಮಾತಾಡಿ ಅಭ್ಯಾಸವಿರಲಿಲ್ಲ ಅವನಿಗೆ. ಅದಕ್ಕಾಗಿ ಸುಮ್ಮನಾದ. ಅವನು ತಂದಿದ್ದ ವಸ್ತುಗಳನ್ನು ಮಕ್ಕಳಿಗೆ ಹಂಚುತ್ತಿದ್ದನು. ಅವನನ್ನೇ ನೋಡುತ್ತಿದ್ದ ಆ ಹುಡುಗಿ ಗಣೇಶ್ ಅವರ ಬಳಿ ಬಂದು ಅವನ ಬಗ್ಗೆ ವಿಚಾರಿಸಿದಳು. ಗಣೇಶ್ ಅವರು ಜಗತ್ ಬಗ್ಗೆ ಎಲ್ಲ ಹೇಳಿದರು. ಅದನ್ನು ಕೇಳಿಸಿಕೊಂಡ ಆ ಹುಡುಗಿ ಜಗತ್ ಬಳಿ ಬಂದು, ಹುಟ್ಟುಹಬ್ಬದ ಶುಭಾಶಯಗಳು ಎಂದಳು. ಅವನು ಅವಳ ಕಡೆ ನಗು ಬೀರಿ ಧನ್ಯವಾದಗಳು ಎಂದನು. ಅವಳು ಅವನನ್ನು ನೋಡಿ ನಗು ಬೀರಿದಳು. ಅವಳೇ ಮಾತು ಮುಂದುವರೆಸುತ್ತಾ, ಗಣೇಶ್ ಅವರು ನಿಮ್ಮ ಬಗ್ಗೆ ತುಂಬ ಹೇಳಿದರು. ಪ್ರತಿ ವರ್ಷವೂ ನೀವು ನಿಮ್ಮ ಹುಟ್ಟುಹಬ್ಬವನ್ನು ಈ ಮಕ್ಕಳೊಂದಿಗೆ ಆಚರಿಸುವುದೆಂದು ಕೇಳಿ ಖುಷಿಯಾಯಿತು. ನೀವು ಈ ಮಕ್ಕಳ ಮೇಲಿಟ್ಟಿರುವ ಪ್ರೀತಿ ಅಪಾರ ಎಂದಳವಳು. ನೀವು ಕೂಡ ನನ್ನಂತೆ ಅಲ್ಲವೇ? ಮಕ್ಕಳಿಗಾಗಿ ಹಣ್ಣುಗಳನ್ನು ತಂದಿದ್ದೀರಿ. ನನಗೂ ನಿಮ್ಮ ಕಾರ್ಯ ನೋಡಿ ಖುಷಿಯಾಯಿತು ಎಂದನು ಜಗತ್. ಇಬ್ಬರೂ ಮಾತಿಗಿಳಿದರು. ಜಗತ್, ನಿಮ್ಮ ಹೆಸರೇನು, ಏನು ಮಾಡುತ್ತಿರುವಿರಿ ಎಂದು ಕೇಳಿದಾಗ, ಹೆಸರು ಪೂರ್ವಿ, ಶಾಲೆಯೊಂದರಲ್ಲಿ ಶಿಕ್ಷಕಿ ಎಂದಳವಳು. ಅದಕ್ಕೆ ಪ್ರತಿಯಾಗಿ ಅವಳು ಕೇಳಿದಾಗ, ನನ್ನ ಹೆಸರು Jagath, J K group of company ಕೇಳಿರಬೇಕಲ್ಲ, ಅದರ ಎಂ ಡಿ ನಾನು ಎಂದನವನು. ಇಬ್ಬರ ಮಾತು ತುಂಬ ಹೊತ್ತು ನಡೆದಿತ್ತು. ಇಬ್ಬರು ಸ್ನೇಹಿತರಾದರು. ನಂತರ ಅವಳೇ, ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿಯಾಯಿತು. ಅಷ್ಟು ದೊಡ್ಡ ಕಂಪನಿ ಎಂ ಡಿ ಆದರೂ ನನ್ನೊಂದಿಗೆ ತುಂಬ ಚೆನ್ನಾಗಿ ಮಾತಾಡಿದ್ದೀರಿ. ನಿಮ್ಮ ಫೋನ್ ನಂಬರ್ ಕೊಡುವಿರಾ? ಮತ್ತೆ ಯಾವಾಗಲಾದರೂ ಸಿಗೋಣ ಎಂದಳು. ಅವಳು ಅವಳ ನಗು, ಅವಳ ಮಾತು ಎಲ್ಲವೂ ಜಗತ್ಗೆ ಹಿಡಿಸಿತ್ತು. ಅವನೇ ಅವಳ ನಂಬರ್ ಕೇಳೋಣವೆಂದಿದ್ದ. ಅವಳೇ ಕೇಳಿದ್ದಕ್ಕೆ ಖುಷಿಯಿಂದ ನಂಬರ್ ಕೊಟ್ಟಿದ್ದ. ಆಶ್ರಮದ ಮಕ್ಕಳು ಜಗತ್ಗಾಗಿ ಕೇಕ್ ತರಿಸಿದ್ದರು. ಎಲ್ಲರೂ ಸೇರಿ ಕೇಕ್ ತುಂಡರಿಸಿ ಮಕ್ಕಳೊಂದಿಗೆ ಹಂಚಿ ಖುಷಿಪಟ್ಟರು. ಜಗತ್ ಎಲ್ಲ ಮಕ್ಕಳಿಗೂ ತನ್ನ ಕೈಯಾರ ಕೇಕ್ ತಿನ್ನಿಸಿದ್ದ. ಮಕ್ಕಳೆಲ್ಲ ಖುಷಿಯಿಂದ ಅವನನ್ನು ತಬ್ಬಿ ಶುಭ ಹಾರೈಸಿದ್ದರು. ಆ ದೃಶ್ಯವನ್ನು ಕಣ್ಣು ತುಂಬಿಕೊಂಡಳು ಪೂರ್ವಿ. ನಂತರ ಇಬ್ಬರು ತಮ್ಮ ತಮ್ಮ ಮನೆಗೆ ಹೋದರು.
ದಿನಗಳು ಕಳೆದಂತೆ ಜಗತ್ ಎಲ್ಲೇ ಹೋದರೂ ಪೂರ್ವಿ ಸಿಗುತ್ತಿದ್ದಳು. ಇಬ್ಬರೂ ಗಂಟೆಗಟ್ಟಲೆ ಹರಟೆ ಹೊಡೆದು ಕೂರುತ್ತಿದ್ದರು. ಮಾತುಗಳು ಹೆಚ್ಚಾದಂತೆ ಇಬ್ಬರಲ್ಲೂ ಸ್ನೇಹ ಗಟ್ಟಿಯಾಗಿತ್ತು. ಜಗತ್ ಅವಳ ಕೆಲಸದ ಜಾಗಕ್ಕೆ ಹೋಗುವುದು, ಅವಳು ಅವನ ಆಫೀಸಿಗೆ ಬರುವುದು ಎಲ್ಲವೂ ನಡೆಯುತ್ತಿತ್ತು. ಒಮ್ಮೆ ಜಗತ್ ಅವಳನ್ನು ಅವರ ಮನೆಗೂ ಕರೆತಂದಿದ್ದ. ಲಕ್ಷ್ಮಿಯವರು ತುಂಬ ಪ್ರೀತಿಯಿಂದ ಅವಳನ್ನು ನಡೆಸಿಕೊಂಡರು. ಅವಳೂ ಅಷ್ಟೇ ಲಕ್ಷ್ಮಿಯವರ ಜೊತೆಗೆ ತುಂಬ ಖುಷಿಯಾಗಿ ಮಾತಾಡುತ್ತಿದ್ದಳು, ತುಂಬ ಗೌರವ ಕೊಡುತ್ತಿದ್ದಳು. ಸ್ನೇಹದಿಂದ ಒಟ್ಟಿಯಾಗಿದ್ದವರ ನಡುವೆ ಪ್ರೀತಿಯ ಭಾವ ಮೂಡಿತ್ತು. ಜಗತ್ ಅವಳನ್ನು ತುಂಬ ಇಷ್ಟಪಡುತ್ತಿದ್ದ. ಅವಳ ಎಲ್ಲರೊಂದಿಗೆ ಹೊಂದಿಕೊಳ್ಳುವ ಮನೋಭಾವ ಜಗತ್ಗೆ ತುಂಬ ಹಿಡಿಸಿತ್ತು. ತನ್ನ ತಾಯಿ ಬಳಿ ಪೂರ್ವಿ ಇಷ್ಟವಾಗಿರುವ ಬಗ್ಗೆ ಹೇಳಿದ. ಅವರು ಅವನಿಗೆ ಒಪ್ಪಿಗೆಯನ್ನು ಸೂಚಿಸಿದ್ದರು. ಸಮಯ ನೋಡಿ ತನ್ನ ಪ್ರೀತಿಯನ್ನು ಹೇಳೋಣವೆಂದುಕೊಂಡಿದ್ದ ಜಗತ್. ಕೆಲವೇ ದಿನಗಳಲ್ಲಿ ಪೂರ್ವಿಯ ಹುಟ್ಟುಹಬ್ಬವೆಂದು ತಿಳಿದಿತ್ತು ಜಗತ್ಗೆ. ಅಂದೇ ಅವಳಿಗೆ ತನ್ನ ಪ್ರೇಮ ನಿವೇದನೆಯನ್ನು ಮಾಡಬೇಕೆಂದುಕೊಂಡನು. ದಿನಗಳು ಉರುಳುತ್ತಾ ಇದ್ದಂತೆ ಅವನು ಕಾಯುತ್ತಿದ್ದ ದಿನ ಬಂದೇ ಬಿಟ್ಟಿತ್ತು. ಮುಂಚಿನ ದಿನವೇ ಅವಳ ಬಳಿ ಭೇಟಿಯಾಗೋಣವೆಂದು ಹೇಳಿದ್ದ ಜಗತ್. ಅವಳು ಅದಕ್ಕೆ ಒಪ್ಪಿಕೊಂಡಿದ್ದಳು. ಅವಳ ಹುಟ್ಟಿದ ದಿನದಂದು ಇಬ್ಬರು ಮೊದಲಿಗೆ ದೇವಸ್ಥಾನಕ್ಕೆ ಹೋದರು. ಅಲ್ಲಿಂದ ಇಬ್ಬರು ಹೋಟೆಲಿನಲ್ಲಿ ತಿಂಡಿ ತಿಂದು ತುಂಬ ಹೊತ್ತು ಮಾತಾಡುತ್ತಾ ಕೂತರು. ಸಿನಿಮಾಗೆ ಹೋಗಿ ಕೊನೆಗೆ ಪಾರ್ಕಿಗೆ ಬಂದಿದ್ದರು. ಆ ಪಾರ್ಕಿನಲ್ಲಿ ಅಂದು ಹೆಚ್ಚಾಗಿ ಜನ ಇರಲಿಲ್ಲ. ನನ್ನ ಪ್ರೇಮ ನಿವೇದನೆ ಮಾಡಲು ಇದುವೇ ಸರಿಯಾದ ಸಮಯ ಎಂದುಕೊಂಡನು. ಅವಳ ಮುಂದೆ ಮಂಡಿಯೂರಿ ಕೂತು, ಯಾವತ್ತೂ ಯಾವ ಹುಡುಗಿಯನ್ನು ಕಣ್ಣೆತ್ತಿ ನೋಡಿ ನೋಡದವನು. ಅದೇಕೋ ನಿನ್ನ ನಗು, ನಿನ್ನ ಜೊತೆಗೆ ಕಳೆದ ಕ್ಷಣಗಳು ತುಂಬ ಹಿತವೆನಿಸಿತ್ತು. ನಿನ್ನೊಂದಿಗೆ ಜೀವನ ಪೂರ್ತಿ ಕಳೆಯುವಾಸೆ. ನನ್ನನ್ನು ನಿನ್ನ ಬಾಳ ಸಂಗಾತಿಯಾಗಿ ಸ್ವೀಕರಿಸುವೆಯಾ ಎಂದು ನಿನಗೆ ಚೂರು ನೋವಾಗದಂತೆ ನೋಡಿಕೊಳ್ಳುವೆ. ನನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳುವೆಯಾ ಎಂದು ಕೇಳಿದ್ದನು ಜಗತ್. ಅವನನ್ನು ಆ ರೀತಿ ಕಂಡು ಅವಳಿಗೆ ಗಾಬರಿಯೂ ಆಯಿತು, ಜೊತೆಗೆ ಸಂತಸವೂ ಆಗಿತ್ತು. ಅಷ್ಟು ದೊಡ್ಡ ಕಂಪನಿಯ ಎಂ ಡಿ ನನ್ನ ಮುಂದೆ ಮಂಡಿಯೂರಿ ಪ್ರೇಮ ನಿವೇದನೆ ಮಾಡಿಕೊಳ್ಳುತ್ತಿದ್ದಾನಲ್ಲ ಎಂದು ಅವಳು ಅವನ ಮುಂದೆ ಮಂಡಿಯೂರಿ ಕೂತಳು. ಜಗತ್, ನೀನೊಬ್ಬ ಸಾಹುಕಾರ, ನಾನೊಬ್ಬಳು ಬಡವಿ. ಎಷ್ಟೋ ಜನರಿಗೆ ಕೆಲಸ ಕೊಟ್ಟವನು ನೀನು. ತಿಂಗಳ ಸಂಬಳಕ್ಕಾಗಿ ದಿನಪೂರ್ತಿ ಕಷ್ಟಪಡುವವಳು ನಾನು. ಬರೀ ಅಷ್ಟೇ ಅಲ್ಲ, ನಾನೊಬ್ಬಳು ಅನಾಥೆ. ನನ್ನವರೆಂದು ನನಗೆ ಯಾರೂ ಇಲ್ಲ. ನನ್ನ ತಂದೆ ತಾಯಿ ನನ್ನನ್ನಗಲಿ ಹೋಗಿದ್ದಾರೆ. ನನ್ನ ಜೊತೆಗೆ ನೀನು ಜೀವನ ಹಂಚಿಕೊಳ್ಳಲು ಕೇಳುತ್ತಿರುವೆಯಲ್ಲ, ನಾನು ಏನೆಂದು ಹೇಳಲಿ ನಿನಗೆ? ನನಗಿಂತ ಒಳ್ಳೆಯ ಹುಡುಗಿ ಸಿಗುತ್ತಾಳೆ ನಿನಗೆ. ನನ್ನನ್ನು ಬಿಟ್ಟು ಬಿಡು ಎಂದಳು ಪೂರ್ವಿ.
ಯಾಕೆ, ನೀನು ಒಳ್ಳೆಯವಳಲ್ಲವೇ? ನನಗೆ ನೀನೇ ಸಾಕು. ನಿನಗಿಂತ ಒಳ್ಳೆಯವಳು ನನಗೆ ಬೇಕಾಗಿಲ್ಲ. ನಾನು ನಿನ್ನನ್ನು ನನ್ನ ಬಾಳಲ್ಲಿ ಒಪ್ಪಿಕೊಂಡಾಗಿದೆ. ಮತ್ತೇಗೆ ನೀನು ಅನಾಥೆಯಾಗುವೆ? ಜೀವನದ ಕೊನೆಯವರೆಗೂ ನಾನು ನಿನ್ನೊಂದಿಗಿರುವೆ. ನನಗೆ ಬಡವ ಸಾಹುಕಾರನೆಂಬ ಭೇದ ಭಾವವಿಲ್ಲ. ದುಡ್ಡಲ್ಲಿ ಶ್ರೀಮಂತಿಕೆ ಇರುವುದಕ್ಕಿಂತ ಹೃದಯ ಶ್ರೀಮಂತಿಕೆ ದೊಡ್ಡದು. ದುಡ್ಡಿಗೆ ಬೆಲೆ ಕೊಡುವವನಲ್ಲ ನಾನು. ನಿನ್ನ ಒಳ್ಳೆಯ ಮನಸ್ಸು ನೋಡಿ ಇಷ್ಟಪಟ್ಟವನು ನಾನು. ಸರಿಯಾಗಿ ಯೋಚನೆ ಮಾಡು. ನಾನೇನು ನಿನಗೆ ಒತ್ತಾಯ ಮಾಡುವುದಿಲ್ಲ. ನೀನು ಏನೇ ಹೇಳಿದರೂ ಅದಕ್ಕೆ ನನ್ನ ಒಪ್ಪಿಗೆ ಇದೆ ಎಂದನು ಜಗತ್. ತುಂಬ ಹೊತ್ತು ಯೋಚಿಸಿ ನಗು ನಗುತ್ತಾ, ನಿನ್ನ ಬೇಡವೆನ್ನುವಷ್ಟು ಕೆಟ್ಟವಳು ನಾನಲ್ಲ. ನನಗೂ ನೀನೆಂದರೆ ತುಂಬ ಇಷ್ಟ. ನಾನು ನಿನ್ನ ನೋಡಿದ ಮೊದಲ ದಿನವೇ ನೀನು ನನಗೆ ಇಷ್ಟವಾದೆ. ಆ ಮಕ್ಕಳೊಂದಿಗೆ ನೀನು ಇದ್ದ ರೀತಿ ನನಗೆ ತುಂಬ ಇಷ್ಟವಾಯಿತು. ಅದಕ್ಕಾಗಿಯೇ ಅಂದು ನಿನ್ನ ಬಳಿ ಬಂದು ಮಾತಾಡಿಸಿದೆ. ನನಗೆ ನೀನು ಒಪ್ಪಿಗೆ ಜಗತ್ ಎಂದಳು ಪೂರ್ವಿ. ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ತಬ್ಬಿಕೊಂಡು ಪ್ರೀತಿಯ ಕಡಲಲ್ಲಿ ತೇಲಿದರು. ದಿನ ಕಳೆಯುತ್ತಿದ್ದಂತೆ ಇಬ್ಬರಲ್ಲೂ ಪ್ರೀತಿ ಜಾಸ್ತಿಯಾಗಿತ್ತು. ಬೆಳಗ್ಗೆ ದೇವಸ್ಥಾನದಲ್ಲಿ ಭೇಟಿಯಾದರೆ ಸಂಜೆ ಮತ್ತೆ ಪಾರ್ಕಿನಲ್ಲಿ ಭೇಟಿಯಾಗಿ ರಾತ್ರಿ ಊಟ ಹೋಟೆಲಲ್ಲೇ ಮುಗಿಸಿ ಮನೆಗೆ ಬರುತ್ತಿದ್ದರು ಇಬ್ಬರು. ಜಗತ್ತೇ ಪೂರ್ವಿಯನ್ನು ತನ್ನ ಕಾರಲ್ಲಿ ಅವಳ ಕೆಲಸದ ಜಾಗದವರೆಗೂ ಕರೆದುಕೊಂಡು ಹೋಗಿ ಅವಳ ಮನೆಗೆ ತಂದು ಬಿಡುತ್ತಿದ್ದ. ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಹತ್ತಿರವಾಗಿದ್ದರು. ಜಗತ್ ತಂದೆ ತಾಯಿಗೂ ವಿಷಯ ತಿಳಿಸಿದ್ದ. ಅವರು ಅವರಿಬ್ಬರ ಪ್ರೀತಿಯನ್ನು ಒಪ್ಪಿ ಮದುವೆಗೂ ಸಮ್ಮತಿ ಸೂಚಿಸಿದ್ದರು. ಆದರೂ ಸದ್ಯಕ್ಕೆ ಮದುವೆ ಬೇಡ, ಸ್ವಲ್ಪ ದಿನ ಪ್ರೇಮಿಗಳಾಗಿಯೇ ಇರೋಣವೆಂದಳು ಪೂರ್ವಿ. ಜಗತ್ ಅವಳ ಮಾತನ್ನು ಒಪ್ಪಿಕೊಂಡ. ಅಬ್ಬಾ, ಎಷ್ಟು ಮುದ್ದಾಗಿದೆ ಜೋಡಿ ಎಂದುಕೊಳ್ಳುತ್ತಿದ್ದರು ನೋಡಿದವರು. ಮಾತಾಡಿದಷ್ಟು ಮಾತು ಮುಗಿಯುತ್ತಿರಲಿಲ್ಲ. ದಿನ ಪೂರ್ತಿ ಮಾತಾಡಿದರೂ ಮತ್ತೆ ರಾತ್ರಿ ಫೋನಿನಲ್ಲಿ ಗಂಟೆಗಟ್ಟಲೆ ಹರಟೆ ನಡೆಯುತ್ತಲೇ ಇತ್ತು ಇಬ್ಬರದು. ಪ್ರೀತಿಯಲ್ಲಿ ತೇಲಾಡುತ್ತಿದ್ದರು ಪ್ರೇಮದ ಪಕ್ಷಿಗಳು. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.